ನಮಸ್ತೆ ಫ್ರೆಂಡ್ಸ್, ಇದು ಸಂಜನಾ ಕ್ರಿಯೇಷನ್ಸ್. ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ನಾನು ಒಂದು ಪ್ರಾಡಕ್ಟನ್ನು ಪರಿಚಯ ಮಾಡಿಸ್ತಾ ಇದ್ದೀನಿ. ಇದು ಬೆಳ್ಳಿಯನ್ನು ಕ್ಲೀನ್ ಮಾಡುವಂಥ ಒಂದು ಮೋದಿ ಕೇರ್. ಈಗ ಸಾಕಷ್ಟು ಪ್ರಾಡಕ್ಟ್ಗಳು ಮೋದಿ ಕೇರಿಂದ ಬರ್ತಾ ಇದೆ. ಅದರಲ್ಲಿ ಈ ಸಿಲ್ವರ್ ಡಿಪ್ ನೋಡ್ತಾ ಇದ್ದೀರಾ. ಇದರಲ್ಲಿ ಸಿಲ್ವರ್ ಡಿಪ್ ಅಂದರೆ ಬೆಳ್ಳಿ ಪಾತ್ರೆಗಳಿರ್ಬೋದು, ಬೆಳ್ಳಿಯ ದೇವರ ಮೂರ್ತಿಗಳಿರ್ಬೋದು, ಅಥವಾ ಬೆಳ್ಳಿ ಯಾವುದೇ ಕಾಲ್ಗೆಜ್ಜೆ ಇರ್ಬೋದು, ಅದನ್ನೆಲ್ಲವನ್ನು ಕ್ಲೀನ್ ಮಾಡುವಂಥದ್ದು ಸಿಲ್ವರ್ ಡಿಪ್ ಅಂತ ಹೇಳೋ ಹಾಗೆ ಇದು ಜಸ್ಟ್ ಒಮ್ಮೆ ಮುಳುಗಿಸಿದರೆ ಸಾಕು, ಅಷ್ಟು ಕ್ಲೀನ್ ಆಗುತ್ತೆ. ಬನ್ನಿ ಇದನ್ನು ಡೀಟೇಲ್ ಆಗಿ ನೋಡುವ ಫ್ರೆಂಡ್ಸ್. ಅದಕ್ಕೂ ಮೊದಲು ನನ್ನ ಈ ಸಂಜನಾ ಕ್ರಿಯೇಷನ್ಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಕಂಪ್ಲೀಟ್ ಆಗಿ ನೋಡಿ. ಇದರ ಬಾಕ್ಸನ್ನು ಅಂದರೆ ಬಾಟಲಿಯನ್ನು ಓಪನ್ ಮಾಡ್ತಾ ಇದ್ದೇನೆ ನಾನು. ಹಾಗೆ ಇದರಲ್ಲಿ ಒಂಥರ ಡಿಪ್ ಮಾಡಿ ತೆಗೆಯುವಂಥದ್ದು ಒಂದು ಐಟಮ್ ಇರ್ತದೆ, ಅದರೊಳಗೆ ಇರ್ತದೆ ಅದು. ಸೊ ಈ ನಾನು ನೋಡ್ತಾ ಇದ್ದೀರಾ, ಇದರಲ್ಲಿ ನಾನು ಬೆಳ್ಳಿ ಒಂದು ಗಣಪತಿ ಇದು, ಇದರಲ್ಲಿ ಮುಳುಗಿಸಿ ಜಸ್ಟ್ ಒಂದು ಫೈವ್ ಮಿನಿಟ್ಸ್ ಬೇಡ, ಒಂದು ತ್ರೀ ಟು ಫೋರ್ ಮಿನಿಟ್ಸ್ ಒಳಗೆ ಅಷ್ಟು ಕ್ಲೀನಾಗಿ ಬರುತ್ತೆ. ನೋಡಿ, ನಾನು ಇದನ್ನು ಇದರೊಳಗೆ ಹಾಕ್ತಾ ಇದ್ದೀನಿ. ಫ್ರೆಂಡ್ಸ್, ಮೋದಿ ಕೇರ್ ಐಟಮು ಬಹಳ ಚೆನ್ನಾಗಿದೆ. ಆಲ್ಮೋಸ್ಟ್ ಅಲ್ಲೆಲ್ಲ ಐಟಮನ್ನು ಬಹಳ ಚೆನ್ನಾಗಿ ಬರ್ತಾ ಇದೆ. ನಾನು ಇದನ್ನು ಹೊಸದಾಗಿ ಯೂಸ್ ಮಾಡ್ತಾ ಇರೋದ್ರಿಂದ ನಿಮಗೆ ಒಂದು ಪರಿಚಯ ಮಾಡಲಿಕ್ಕೆ ನಾನು ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಯಾಕಂದರೆ ದೊಡ್ಡ ದೊಡ್ಡ ದೀಪಗಳು ನಿಮಗೆ ಅದನ್ನು ಇದರಲ್ಲಿ ಮುಳುಗಿಸ್ಲಿಕ್ಕೆ ಆಗೋಲ್ಲ. ಆಗ ಅದನ್ನು ಒಂದು ಬನಿಯನ್ ಕ್ಲಾತಲ್ಲಿ ಸ್ವಲ್ಪ ತೆಗೆದು ಒಂದು ಪಾತ್ರೆಯಲ್ಲಿ ಹಾಕಿಬಿಟ್ಟು ಅದನ್ನು ತೆಗ್ತಾ ಬರಬೇಕು. ಅಥವಾ ಪಾ ಬೆಳ್ಳಿ ದೀಪಗಳೇನಿರ್ತದೆ ಅದನ್ನು ಪಾರ್ಟ್ಸನ್ನು ಚೇಂಜ್ ಮಾಡ್ಬೋದು, ಪಾರ್ಟ್ಸನ್ನು ಬಿಚ್ಚಿ ಕೂಡ ಅದನ್ನು ಕ್ಲೀನ್ ಮಾಡ್ಕೋಬೋದು, ಅಥವಾ ಒಂದು ಬನಿಯನ್ ಕ್ಲಾತಲ್ಲಿ ಕೂಡ ಕ್ಲೀನ್ ಮಾಡ್ತಾ ಬರ್ಬೋದು. ಇದು ಸಿಲ್ವರ್ ಡಿಪ್ ಅಂತ. ಡಿಪ್ ಮೀನ್ಸ್ ಮುಳುಗಿಸಿ ಇರುತ್ತೆ, ಚಿಕ್ಕ ಚಿಕ್ಕ ಮೂರ್ತಿಗಳಿರ್ತದಲ್ಲ ಅದನ್ನು ನೋಡಿ ಇಷ್ಟು ಕ್ಲೀನ್ ಆಯಿತು ಅಂತೇಳಿ, ಯಾವುದೇ ರೀತಿಯ ಕಷ್ಟ ಇಲ್ಲದೆ. ಈಗ ನೋಡಿ, ಬೆಳ್ಳಿ ಸಾಮಾನು ಇರ್ತದೆ, ಕಾಲ್ಗೆಜ್ಜೆ ಇರ್ತದೆ, ಈ ಕಾಲುಂಗುರ ಇರ್ತದೆ. ಸೊ ಇದನ್ನೆಲ್ಲವನ್ನು ವಿತಿನ್ ಟೂ ಮಿನಿಟ್ಸ್ ನೋಡಿ, ಎರಡನ್ನ ಕಂಪೇರ್ ಮಾಡಿ. ಆ ಚಿಕ್ಕ ಚಿಕ್ಕ ಮೂರ್ತಿಗಳು ನಮಗೆ ಕೈಯನ್ನು ಅಲ್ಲಿ ಒಳಗೆ ಹಾಕಿ ತೊಳಿಲಿಕ್ಕೆ ಆಗೋದಿಲ್ಲ. ಅಂಥ ಸಮಯದಲ್ಲಿ ಈ ಸಿಲ್ವರ್ ಡಿಪ್ ಏನಿದೆಯಲ್ಲ ಬಹಳ ಯೂಸ್ಫುಲ್ ಫ್ರೆಂಡ್ಸ್. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ, ಇದು ಬಹಳ ಚೆನ್ನಾಗಿದೆ. ಜಸ್ಟ್ ಎತ್ತಿದ ಮೇಲೆ ಜಸ್ಟ್ ನೀರು ಹಾಕ್ಬೋದು. ನೀರು ಹಾಕಿ ಒಂದು ಬಟ್ಟೆಯಲ್ಲಿ ಕ್ಲೀನ್ ಮಾಡಿ ಒರೆಸಿಬಿಟ್ರೆ ನಿಮಗೆ ಎಷ್ಟು ದಿನ ತನಕನೂ ಕೂಡ ಇರ್ತದೆ. ಒಂದು ಮೂರು ನಾಲ್ಕು ತಿಂಗಳ ಅಥವಾ ತ್ರೀ ಮಂತ್ಸ್ ಅಂತೂ ಮಿನಿಮಮ್ ಚ ಇದ್ದೇ ಇರ್ತದೆ ಎಷ್ಟು ಕ್ಲೀನಾಗಿ. ಬೇರೆ ಯಾವುದೇ ಐಟಮ್ ಆದರೆ ಎಷ್ಟು ಡಿಪ್ ಮಾಡಲಿಕ್ಕೆ ಆಗೋದಿಲ್ಲ, ಸೊ ಕ್ಲೀನ್ ಮಾಡಲಿಕ್ಕೆ ಕೂಡ ಆಗೋದಿಲ್ಲ. ಚಿಕ್ಕ ಚಿಕ್ಕ ಸಣ್ಣ ಸಣ್ಣ ಮೂರ್ತಿಗಳನ್ನು ನಾವು ಕ್ಲೀನ್ ಮಾಡಲಿಕ್ಕೆ ಆಗೋದಿಲ್ಲ. ಸೊ ಇದು ಒಂದು ಸಿಲ್ವರ್ ಡಿಪ್ ಏನಿದೆಯಲ್ಲ ಬಹಳ ಚೆನ್ನಾಗಿದೆ. ರೇಟ್ ಕೂಡ ತುಂಬ ಕಾಸ್ಟ್ಲಿ ಏನಿಲ್ಲ, ಟೂ ಹಂಡ್ರೆಡ್ ಸಮಥಿಂಗ್ ಇದೆ ಇದರಲ್ಲಿ. ಮೋದಿ ಕೇರ್ ಆಫೀಸಲ್ಲಿ, ಶಾಪಲ್ಲಿ ಸಿಗ್ತದೆ. Thank you, ನಮಸ್ಕಾರ. ಮುಂದಿನ ಹೊಸ ವಿಡಿಯೋದೊಂದಿಗೆ ಮತ್ತೆ ನಿಮ್ಮ ಮುಂದೆ. ಅಲ್ಲಿವರೆಗೂ thank you.